Hi friends, welcome back to my channel. ಇವತ್ತಿನ ವಿಡಿಯೋ ಜಾಸ್ಮಿನ್ not basket ಹಾಕೋದು ಹೇಗೆ ಅಂತ. ಹಾಗೆ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ನೋಡೋಣ ಈ ಬ್ಯಾಸ್ಕೆಟ್ ಹಾಕೋದು ಹೇಗೆ ಅಂತ.
ಜಾಸ್ಮಿನ್ not wire basket ಹಾಕೋಕ್ಕೆ ನಾನಿಲ್ಲಿ ಎಂಟು ಪೀಸ್ ರೆಡ್ ಕಲರ್ ವೈಯರ್, ಎಂಟು ಪೀಸ್ ವೈಟ್ ಕಲರ್ ವೈಯರ್ ತೊಗೊಂಡಿದ್ದೀನಿ. ಟೋಟಲ್ ಹದಿನಾರು ಪೀಸ್ ವೈಯರ್ ತೊಗೊಂಡಿದ್ದೀನಿ. ಹಾಗಿದ್ರೆ ಬನ್ನಿ ನೋಡೋಣ ಹೇಗೆ ಹಾಕೋದು ಅಂತ. ನೋಡಿ, ಮೊದಲಿಗೆ ಈ ರೀತಿ ಎಲ್ಲದನ್ನು ನಾಟ್ ಹಾಕಿ ಇಟ್ಕೊಬೇಕು. ಈ ರೀತಿ ಸೆಂಟರ್ ಮಾಡಿ ನೋಡಿ, ಈ ರೀತಿ ಸೇಮ್ ನಾನು ಲಾಸ್ಟ್ ಟೈಮ್ ತೋರಿಸ್ಕೊಟ್ಟಾಗೇ ಇದೂ ಜಾಸ್ಮಿನ್ not ಹಾಕಬೇಕು ಅಷ್ಟೆ. ಜಾಸ್ಮಿನ್ not ಹಾಕೋದು ಈಸಿ ಆಗಲಿ ಅಂತಲೇ ನಾನು ಲಾಸ್ಟ್ ಟೈಮ್ ನಿಮಗೆ ನಾರ್ಮಲ್ ನಾಟಲ್ಲಿ basket ತೋರಿಸ್ಕೊಟ್ಟಿದ್ದು. ನೋಡಿ, ಈ ರೀತಿ ನಾಟ್ ಹಾಕಿ ಇಟ್ಕೊಬೇಕು ಎಲ್ಲದನ್ನು. ನೋಡಿ, ಎಲ್ಲನೂ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಒಂದೇ ಸಮಕ್ಕೆ ಬರಬೇಕು. ಈಗ ನೋಡಿ, ನಾನು ಎಲ್ಲದನ್ನು ಈ ರೀತಿ ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ basket ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ನಾನು ಫಸ್ಟಿಗೆ ಇಲ್ಲಿ ವೈಟ್ ವೈರ್ ತೊಗೊಂಡಿದ್ದೀನಿ. ನಾನು ಲಾಸ್ಟ್ ಟೈಮ್ ತೋರಿಸ್ದಂಗೆ ಸೇಮ್ ಇದರಲ್ಲಿ ಯಾವುದಾದ್ರೂ ಒಂದು ಮೂಲೆನ ಹಿಡ್ಕೊಂಡು ಈ ರೀತಿ ನಾಟ್ ಹಾಕ್ಕೊಳ್ಳಿ. ಹಿಂದಿನ ವಿಡಿಯೋ ಯಾರಾದರೂ ನೋಡಲಿಲ್ಲ, ಕನ್ಫ್ಯೂಸ್ ಆಗ್ತಿದೆ ಅಂದರೆ ಪ್ಲೀಸ್ ಹೋಗಿ ನೋಡ್ಕೊಂಬನ್ನಿ. ಅದರಲ್ಲಿ ತುಂಬ ಡೀಟೇಲಾಗಿ ಎಲ್ಲದನ್ನು ತೋರಿಸಿದ್ದೀನಿ. ನೋಡಿ, ಈ ರೀತಿಯೇ. ಈಗ ಉಲ್ಟಾ ಮಾಡಿಕೊಂಡು ಈ ಕಡೆಗೂ ಒಂದು ನಾಟ್ ಹಾಕ್ಕೊಬೇಕು. ನೋಡಿ, ಈ ರೀತಿ. ಈಗ ಇದನ್ನು ಒಂದು ಮೇಲ್ಗಡೆ ವೈಯರ್ ಫೋಲ್ಡ್ ಮಾಡ್ಕೊಳ್ಳಿ, ವೈಟು. ಒಂದು ರೆಡ್ ವೈಯರ್ ತೊಗೊಂಡು ಯಾವುದಾದ್ರೂ ಒಂದು ಮೂಲೆನ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ನಾಟ್ ಹಾಕ್ಕೊಳ್ಳಿ. ನಾಟ್ನ ಟೈಟ್ ಮಾಡಿ. ಬಿಗ್ನರ್ಸ್ ಆದರೆ ಸ್ವಲ್ಪ ಕಸಿವಿಸಿ ಅನಿಸುತ್ತೆ, ನಿಧಾನಕ್ಕೆ ನೋಡಿ ಹಾಕ್ಕೊಳ್ಳಿ. ಈಗ ಉಲ್ಟಾ ಮಾಡಿಕೊಂಡು ಮತ್ತೊಂದು ನಾಟ್ ಹಾಕ್ಕೊಳ್ಳೋದು.
ಈಗ ಉಲ್ಟಾ ಮಾಡ್ಕೊಳ್ಳಿ. ಮತ್ತು ರೆಡ್ ವೈರೇ, ನಾಲ್ಕು ರೆಡ್ ವೈರ್ ಏನು ಇಟ್ಕೊಂಡಿದ್ದೀವಿ ನಾಲ್ಕು ಇಲ್ಲಿ ಆ್ಯಡ್ ಮಾಡ್ಕೊಬೇಕು ಈ ಡಿಸೈನ್ಗೆ. ನೋಡಿ, ಈ ರೀತಿ ತುಂಬ ಸುಲಭವಾಗಿ ಹಾಕ್ಬೋದು, ಇದು ಕಷ್ಟ ಏನಿಲ್ಲ, ತುಂಬ ಕ್ವಿಕ್ಕಾಗಿ ಹಾಕುವಂಥ ಬ್ಯಾಸ್ಕೆಟ್. ಈಗ ಉಲ್ಟಾ ಮಾಡಿಕೊಂಡು ಈ ಕಡೆಗೂ ನಾಟ್ ಹಾಕ್ಕೊಳ್ಳಿ. ನೋಡಿ, ಈಗ ಎರಡು ವೈಟು ಎರಡು ರೆಡ್ ಆಗಿದೆ. ಮತ್ತು ಎರಡು ರೆಡನ್ನು ಇಲ್ಲೇ ಸೇರಿಸ್ಕೊಬೇಕು. ನೋಡಿ, ವೈರ್ನ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ. ಹಾಗೆ ನಿಮಗೆ ಇನ್ನೂ ಯಾವ ರೀತಿ ಬ್ಯಾಸ್ಕೆಟ್ ಬೇಕು, ಯಾವ ರೀತಿ ಡಿಸೈನ್ಸ್ ಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಖಂಡಿತ ನಾನು ಅದೇ ರೀತಿ ಬ್ಯಾಸ್ಕೆಟ್ ಹಾಕಿ ತೋರಿಸ್ತೀನಿ. ಈಗ ನೋಡಿ, ಮೂರು ರೆಡ್ ವೈರ್ ಕಂಪ್ಲೀಟ್ ಆಗಿದೆ. ಮತ್ತು ಉಲ್ಟಾ ಮಾಡಿಕೊಂಡು ನಾಲ್ಕನೇ ವೈರ್ ರೆಡ್ ಕಲರ್ ವೈರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಉಲ್ಟಾ ಮಾಡ್ಕೊಳ್ಳಿ, ಈ ಕಡೆಗೂ ಒಂದು ನಾಟ್ ಹಾಕ್ಕೊಳ್ಳಿ. ನೋಡಿ, ಈಗ ಇನ್ನೆರಡು ವೈಟ್ ವೈರ್ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಬೇಕು. ಮೊದಲಿಗೆ ಮೇಲ್ಭಾಗದ ರೆಡ್ ವೈರ್ನ ಫೋಲ್ಡ್ ಮಾಡಿ ವೈಟ್ ವೈರ್ ಯಾವುದಾದ್ರೂ ಒಂದು ಮೂಲೆನ ಈ ರೀತಿ ಇಟ್ಕೊಂಡು ಹೀಗೆ ನಾನು ಆಲ್ರೆಡಿ ಯಾವ ರೀತಿ ನಾಟ್ ಹಾಕೋದು, ಯಾವ ರೀತಿ ಈ ಡಿಸೈನ್ ಹಾಕೋದು ಅಂತ ತೋರಿಸಿರೋದ್ರಿಂದ ಸ್ವಲ್ಪ ಸ್ಪೀಡಾಗೆ ಹಾಕ್ತಿದ್ದೀನಿ. ಈ ತಳಭಾಗ ಆಲ್ರೆಡಿ ನಾನು ತೋರಿಸಿರೋದ್ರಿಂದ ಅಷ್ಟೇನು ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ ನಾನು. ಈಗ ಇದರಲ್ಲಿ ಜಾಸ್ಮಿನ್ not ಹಾಕೋದು ಹೇಗೆ ಅನ್ನೋದನ್ನ ತೋರಿಸ್ಬೇಕಾಗಿರೋದು, ಇಂಪಾರ್ಟೆಂಟ್ ಆಗಿರೋದು ಸಹ ಅದೇನೆ. ನೋಡಿ, ಈಗ ಎರಡು ವೈರನ್ನು ವೈಟ್ ವೈರನ್ನು ಸೇರಿಸ್ಕೊಂಡೆ. ನಾನು ಏನು ತೊಗೊಂಡಿದ್ದೆ, ನಾಲ್ಕು ಹೂವು ವೈಟ್ ವೈರ್, ನಾಲ್ಕು ಹೂವು ರೆಡ್ ವೈರು. ನೋಡಿ, ಈ ರೀತಿ ಬಂದಿದೆ. ಸೆಂಟ್ರಲ್ಲಿ ನಾಲ್ಕು ರೆಡ್ ವೈರ್ ಬಂದಿದೆ, ಆ ಕಡೆ ಈ ಕಡೆ ಎರಡು ವೈಟ್ ವೈಯರ್ ಬಂದಿದೆ. ಈ ರೀತಿ ಬರಬೇಕು. ಅದಾದ ನಂತರ ಈ ಕಡೆ ಒಂದು ರೌಂಡ್, ಈ ಕಡೆ ಒಂದು ರೌಂಡ್ ನಾಟ್ಸ್ನ ಹಾಕ್ಕೊಳ್ಳಿ. ಎಲ್ಲಿ ಕ್ರಾಸ್ ಬರುತ್ತಲ್ಲ ಅಲ್ಲಿ ಮಾತ್ರ ಹಾಕ್ಕೊಬೇಕು. ಇಂಟು ಶೇಪ್ ಕಾಣಿಸುತ್ತೆ, ಅದಕ್ಕೆ ಹೂವು ಹಾಕ್ಕೊಳ್ತಾ ಹೋದರೆ ಸಾಕು.
ಇದು ಮಿನಿ basket, ಇದರಲ್ಲೇ ದೊಡ್ಡದೂ ಸಹ ಹಾಕ್ಬೋದು. ನಿಮಗೆ ಬೇಕು ಅಂದರೆ ಕೇಳಿ, ನಾನು ಅದನ್ನು ಸಹ ಯಾವ ರೀತಿ ಮೆಜರ್ ತೊಗೊಂಡು ಯಾವ ರೀತಿ ಹಾಕಬೇಕು ಅಂತ ಹೇಳ್ತೀನಿ. ನೋಡಿ, ಈಗ ಒಂದು ಸೈಡ್ ಆಯಿತು. ಈಗ ಉಲ್ಟಾ ಮಾಡಿಕೊಂಡು ಈ ಸೈಡು ಅಷ್ಟೇ ಇಂಟು ಶೇಪ್ ಇದೆಯಲ್ಲ ಅದಕ್ಕೆ ಮಾತ್ರ ನಾಟ್ ಹಾಕ್ಕೊಬೇಕು. ಮತ್ತು ಮೂಲೆ ಕ್ರಾಸ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು. ಮೂಲೆ ಸರಿಯಾಗಿ ಕ್ರಾಸ್ ಮಾಡಲಿಲ್ಲ ಅಂದರೂ basket ಡಿಸೈನ್ ಶೇಪು ಚೇಂಜ್ ಆಗುತ್ತೆ, ನೀಟಾಗಿ ಬರೋದಿಲ್ಲ. ಈ basket ಹಾಕೋದ್ರಲ್ಲಿ ಕನ್ಫ್ಯೂಸ್ ಏನೂ ಇಲ್ಲ ಸ್ನೇಹಿತರೆ. ಇಂಟು ಶೇಪಲ್ಲಿ ಬರುತ್ತೆ, ಹಾಗಾಗಿ ಆರಾಮಾಗಿ ಹಾಕ್ಕೊಳ್ತಾ ಹೋಗ್ಬೋದು. ಇಂಟು ಶೇಪ್ ಇರೋ ಕಡೆ ಮಾತ್ರ ನಾಟ್ಸ್ ಹಾಕ್ಕೊತಾ ಹೋದರೆ ಸಾಕು. ಬಿಗಿನರ್ಸು ಸಹ ಈಸಿಯಾಗಿ ಹಾಕ್ಬೋದು ಈ ಬ್ಯಾಗ್ನ. ನೋಡಿ ಈ ರೀತಿ. ನೆಕ್ಸ್ಟು ಮೂಲೆ ಕ್ರಾಸ್ ಮಾಡೋದನ್ನ ಗಮನ ಇಟ್ಟು ನೋಡ್ಕೊಳ್ಳಿ. ಮೂಲೆ ಕ್ರಾಸ್ ಮಾಡೋದು ಮಿಸ್ಟೇಕ್ ಆಯಿತು ಅಂದರೆ ಡಿಸೈನ್ ಹಾಳಾಗುತ್ತೆ, basket ಹಾಳಾಗುತ್ತೆ. ಮೂಲೆ ಕ್ರಾಸ್ ಮಾಡೋದನ್ನ ನೀಟಾಗಿ ನೋಡಿಕೊಂಡು ನೀಟಾಗಿ ಮೂಲೆ ಕ್ರಾಸ್ ಮಾಡ್ಕೊಳ್ಳಿ. ನೋಡಿ ಈಗ ಆಗಿದೆ. ನೋಡಿ ಇಷ್ಟು. ಈಗ ಮೂಲೆ ಕ್ರಾಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಲಾಸ್ಟ್ ನೋಡಿ, ಇದು ಕ್ರಾಸ್ ಬರೋದಿಲ್ಲ. ಈ ಎರಡು ವೈರನ್ನು ಇಟ್ಕೊಂಡು ಮೂಲೆ ಕ್ರಾಸ್ ಮಾಡ್ಕೊಬೇಕು. ಲೆಫ್ಟ್ ಸೈಡಲ್ಲಿರೋ ವೈರನ್ನೇ ಯಾವಾಗಲೂ ಫೋಲ್ಡ್ ಮಾಡ್ಕೊಬೇಕು, ಆವಾಗಲೇ ನೀಟಾಗಿ ಬರೋದು. ನೋಡಿ ಈ ರೀತಿ. ಈಗ ಇದೂ ಅಷ್ಟೇ ನೋಡಿ, ಇದೆರಡು ಸ್ಟ್ರೈಟೇ ಇದೆ, ಕ್ರಾಸ್ ಬರೋದಿಲ್ಲ. ಇದನ್ನು ಇಟ್ಕೊಂಡು ಈ ರೀತಿ ಕ್ರಾಸ್ ಮಾಡ್ಕೊಬೇಕು. ನೋಡಿ ಈಗ ಎರಡು ಮೂಲೆ ಕ್ರಾಸ್ ಮಾಡಾಯಿತು, ಇದು ಮೂರನೇದು. ನೋಡಿ ಈ ರೀತಿ ಸ್ಟ್ರೈಟ್ ಇರೋ ವೈರ್ನ ಇಟ್ಕೊಂಡು ಈ ರೀತಿ ಕ್ರಾಸ್ ಮಾಡ್ಕೊಳ್ಳಿ. ಬಿಗಿನರ್ಸ್ಗೂ ಈಸಿ ಆಗಬೇಕು ಅಂತ ಅಷ್ಟೇ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ನೋಡಿ ಈಗ ಇದನ್ನ ಈ ರೀತಿ ಕ್ರಾಸ್ ಮಾಡಿಕೊಂಡು ನಾಲ್ಕನೇದಿದು ಮೂಲೆ ಕ್ರಾಸ್ ಮಾಡ್ತಿರೋದು.
ನೋಡಿ, ಈಗ ಮೂಲೆ ಕ್ರಾಸ್ ಮಾಡಾಯಿತು. ನೋಡಿ ಯಾವ ರೀತಿ ಬ್ಯಾಗ್ ಶೇಪ್ ಬಂದಿದೆ ಅಂತ ಹೇಳಿ. ಈಗ ಈಗ ನೋಡಿ ಇಲ್ಲಿ ಇಂಟು ಶೇಪ್ ಕಾಣಿಸ್ತಿದೆ ಅಲ್ವಾ, ಇಲ್ಲೇನೆ ಜಾಸ್ಮಿನ್ not ಹಾಕೋದು. ಇದನ್ನು ಅಷ್ಟೇ ಗಮನ ಇಟ್ಟು ನೋಡಿ. ಲೆಫ್ಟ್ ಸೈಡ್ ಇರೋ ವೈರನ್ನು ಫೋಲ್ಡ್ ಮಾಡ್ಕೊಬೇಕು. ಯಾವಾಗಲೂ ನಾವು ಈ ರೀತಿ ಫೋಲ್ಡ್ ಮಾಡ್ಕೊತೀವಿ ನಾರ್ಮಲ್ ನಾಟ್ಗೆ, ಬಟ್ ಜಾಸ್ಮಿನ್ ನಾಟ್ಗೆ ಲೆಫ್ಟ್ ಸೈಡಿಂದ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಇದು ತುಂಬ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ಇದನ್ನು ಅಷ್ಟೇ ಈ ರೀತಿ ಅಲ್ಲ, ಈ ರೀತಿ ಇದು ಸೆಂಟ್ರಲ್ ಬರಬೇಕು ಈ ರೀತಿ. ಈಗ ಮೊದಲನೇ ವೈರ್ ಏನು ಫೋಲ್ಡ್ ಮಾಡ್ಕೊಂಡ್ರಿ ಅದನ್ನ ಮೊದಲನೇ ಲೂಪಲ್ಲಿ ಸೇರಿಸಿ, ಎರಡನೇ ವೈರ್ ಏನು ಫೋಲ್ಡ್ ಮಾಡ್ಕೊಂಡ್ರಿ ಅದನ್ನು ಎರಡನೇ ವೈರಲ್ಲಿ ಸೇರಿಸಿ. ನೋಡಿ ಈ ರೀತಿ. ಈಗ not tight ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ಈಗಾಗಲೇ ನಾನು ನಾಟ್ಸ್ ಹಾಕೋದು ಹೇಗೆ ಅಂತ ತೋರಿಸಿದ್ದೀನಿ. ನೋಡಿ ಜಾಸ್ಮಿನ್ not ಮಲ್ಲಿಗೆ ಮೊಗ್ಗು ಬಂತು. ಈಗ ಮತ್ತೊಂದು ಸರಿ ತೋರಿಸ್ತೀನಿ ನೋಡಿ. ಲೆಫ್ಟ್ ಸೈಡಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಈ ವೈರನ್ನ ಲೆಫ್ಟ್ ಸೈಡಲ್ಲಿ ಬರಬೇಕು. ಇದು ಅಷ್ಟೇ, ಈ ವೈರ್ನ ಸೆಂಟ್ರಲ್ಲಿ ಈ ರೀತಿ ಬರಬೇಕು, ಈ ರೀತಿ ಹಾಕ್ಕೊಬೇಕು. ಈಗ ಮೊದಲನೇ ವೈರನ್ನು ಮೊದಲನೇ ಲೂಪಲ್ಲಿ, ಎರಡನೇ ವೈರನ್ನು ಎರಡನೇ ಲೂಪಲ್ಲಿ ಸೇರಿಸಿ ಈಗ ನಾಟ್ನ ಟೈಟ್ ಮಾಡ್ಕೊಬೇಕು. ನೋಡಿ ಜಾಸ್ಮಿನ್ not ಬಂತು. ಅರ್ಥ ಆಯಿತು ಅಂದ್ಕೊತೀನಿ. ಇದೇ ರೀತಿ, ಸಾರಿ ನೋಡಿ ನಾನೇ ಕನ್ಫ್ಯೂಸ್ ಮಾಡಿಕೊಂಡು ಈ ರೀತಿ ಮಾಡಿಸ್ಬಿಟ್ಟೆ. ಶೇಪ್ ಹಾಳಾಗುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ, ನಿಧಾನಕ್ಕೆ ನೋಡಿಕೊಂಡು ಹಾಕಿ. ನೋಡಿ ಈ ರೀತಿ. ಮೊದಲನೇದಕ್ಕೆ ಒಂದಕ್ಕೆ ಮೊದಲನೇದು ಸೇರಿಸ್ಬೇಕು. ನೆಕ್ಸ್ಟ್ ಎರಡೂ ಲೂಪ್ಗೂ ಎರಡನೇ ವೈರನ್ನು ಸೇರಿಸ್ಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ.
ನೀಟಾಗಿ ಅರ್ಥ ಆಗ್ತಾ ಇದೆ ಅಂದ್ಕೊತೀನಿ ಸ್ನೇಹಿತರೆ. ಜಾಸ್ಮಿನ್ ನಾಟಿಗೆ ಮಾತ್ರ ಲೆಫ್ಟ್ ಸೈಡಲ್ಲಿ ವೈರ್ನ ಫೋಲ್ಡ್ ಮಾಡ್ಕೊಬೇಕಾಗುತ್ತೆ, ಇನ್ನೆಲ್ಲದಕ್ಕೂ ರೈಟ್ ಸೈಡೇ ಬರುತ್ತೆ. ಜಾಸ್ಮಿನ್ not ದೊಡ್ಡದೇ ಆಗಲಿ ಚಿಕ್ಕದೇ ಆಗಲಿ ಲೆಫ್ಟ್ ಸೈಡಲ್ಲೇ ಫೋಲ್ಡ್ ಮಾಡ್ಕೊಬೇಕು. ಎಲ್ಲಿ ಕ್ರಾಸ್ ವೈರ್ ಬರುತ್ತೆ ಅದನ್ನು ಇಟ್ಕೊಂಡು ನಾಟ್ಸ್ ಹಾಕ್ಕೊಳ್ತಾ ಬನ್ನಿ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಒಂದು ರೌಂಡ್ ಪೂರ್ತಿ ಆಯಿತು. ನೋಡಿ, ಒಂದು ರೌಂಡ್ ಪೂರ್ತಿಯಾಗಿದೆ. ಇದೇ ರೀತಿ ನೋಡಿ, ಇಂಟು ಶೇಪ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಇಂಟು ಶೇಪಲ್ಲೇ ಹೂವು ಹಾಕ್ಕೊಳ್ತಾ ಹೋಗೋದಷ್ಟೇ. ಈಗ ನಾನು ಸ್ವಲ್ಪ ಸ್ಪೀಡಾಗಿ ಹಾಕ್ತೀನಿ, ನಿಮ್ಗೆ ಅರ್ಥ ಆಗಿದೆ ಅಂದ್ಕೊತೀನಿ.
ಹೀಗೆ ಪೂರ್ತಿಯಾಗಿ ಹಾಕ್ಕೊಬೇಕು ಎಂಡ್ವರೆಗೂ. ಇದೇ ರೀತಿ ಸೇಮ್ ಇಂಟು ಶೇಪಲ್ಲಿರೋದನ್ನು ನಾಟ್ಸ್ ಹಾಕ್ಕೊಳ್ತಾ ಬರೋದಷ್ಟೇ. ನಾನೀಗ ಪೂರ್ತಿ ಹಾಕ್ಕೊಂಡು ತೊಗೊಂಬರ್ತೀನಿ. ಇಂಟು ಶೇಪಲ್ಲಿರೋದನ್ನಷ್ಟೇ ನಾಟ್ಸ್ ಹಾಕ್ಕೊಳ್ತಾ ಹೋಗಿ. ಪೂರ್ತಿ ಹಾಕಿ ನಾನು ನಿಮ್ಗೆ ತೋರಿಸ್ತೀನಿ, ಇಲ್ಲಾಂದರೆ ವಿಡಿಯೋ ಲೆಂತ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇದೇ ರೀತಿ ನಾಟ್ಸ್ ಹಾಕ್ಕೊಂಡು ಬನ್ನಿ, ಹಾಕ್ಕೊಳ್ಳಿ. ನಾನು ಪೂರ್ತಿ ಹಾಕ್ಕೊಂಡು ಬ್ಯಾಗ್ ಶೇಪ್ ಹೇಗೆ ಬಂದಿದೆ, ಡಿಸೈನ್ ಹೇಗೆ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ.
ನೋಡಿ, ಈಗ ಈ ರೀತಿ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೇಮ್ ಡಿಸೈನಲ್ಲಿ ದೊಡ್ಡದಾಗೂ ಹಾಕ್ಬೋದು. Thanks for watching. ಸಿಗೋಣ ನೆಕ್ಸ್ಟ್ ಇದೇ ರೀತಿ ವಿಡಿಯೋದಲ್ಲಿ ಹೊಸ ಡಿಸೈನ್ ಜೊತೆಲಿ.